ಏನಾತವ?
ಜಾರಿ ಬಂದ ಕಪ್ಪಿ ನೀರಿಗೆ ಬಿತ್ತು.
ಹೌದು
ತಾಯಿ ಪಾರ್ವತಿ ಹೇಳಿದ ಮಾತು ಪಟ್ನೆ ಯೋಗಿನಾದ ಅಮೋಘ ಸಿದ್ದೇಶ್ವರ್ಗ ನೆನಪಾಯ್ತು.
ಹೌದೇವ ಹೌದು. ಅವಾಗ ಏನ್ ಮಾಡದ ಅಮೋಘ ಸಿದ್ಧ?
ಏನ್ ಹೇಳಿದ್ರು ತಾಯಿ?
ತಾಯಿ ಏನ್ ಹೇಳಿದಳು? ಕಪ್ಪಿ ಕನಕನದ ಸೀತಾಳ ತಂದು ಗುರುವಿನ ಸೇವಾ ಮಾಡತ್ ಹೇಳಿದಳು.
ನನ್ನ ತಾಯರೇ, ಹುಳ ಮುಟ್ಲಾರ ಹೂವ ಕಪ್ಪಿ ಕನಕಾಲ ನೀರು ತಂದು ನಿನ್ನ ಗುರುವಿಂದ ಸೇವಾ ಮಾಡಿದ್ರೆ ನಿನ್ನ ಖರೆ ಜಗತ್ನ ಗುರು ನಿನ್ನ ತಂದೆ ಒಪ್ಕೋತೀನಿ ಅಂತೇಳಿ ತಾಯಿ ಪಾರ್ವತಿ ಹೇಳ್ಯಾಳ.
ಹೌದು.
ಇಲ್ಲೇರೆ ನಾ ತರಿ ಹೊಡೆದ ನೀರು ತುಂಬಟ್ಟೆಗೆ ಜಾರಿ ಬಂದು ಕಪ್ಪಿ ನೀರಿಗೆ ಬಿತ್ತು, ನೀರು ಎಂಜಲದು.
ಹೌದು.
ಈ ಎಂಜಲ ನೀರು ಒಯ್ದು ನನ್ನ ಗುರುವಿನ ಸೇವಾ ಮಾಡಿದನೆ ಅಂದ್ರ ನನ್ನ ತಾಯಿ ಮಾತಿಗೆ ಭ್ರಷ್ಟನಾತಿನ ಅಂತೇಳಿ ತಿಳ್ಕೊಂಡು ತುಂಬಿರುವಂತ ಬಿಂದಿಗೆ ಒಳಗಿನ ನೀರು ಹೊಳ್ಳಿ ಬಾಯಿ ಒಳಗೆ ಬರಿಕಿ ಬಾಯಿ ಒಳಗಿರುವಂತ ಜಕಣೆಯರ್ಗ ಆಶೀರ್ವಾದ ಮಾಡಿ ಬಾಯಿ ಮೇಲೆ ಬಂದ.
ಹೌದು. ಬರಕ್ಕೆ ಹೌದು.
ಅವಾಗ ಏನ ಹಾವಿಗೆ ಕಣ್ಣು ಕೊಟ್ಟು ಬಾಯಿ ಒಳಗೆ ಇಳಿದಿದ್ನಲ್ಲ, ಆ ಹಾವು ಅಲ್ಲೇ ಸರದ ಸೈಡ್ ಕೂತಿತ್ತು.
ಹೌದು. ಹೌದೇವ ಹೌದು.
ಸರದ ಸೈಡ್ ಕೂತಿತ್ತು. ಯೋಗಿನಾದ ಅಮೋಘ ಸಿದ್ದೇಶ್ವರ ಬಾಯಿ ಮೇಲೆ ಬಂದ ಬಳಕ ಮರಳಿ ಮತ್ತೊಂದು ಮಾತು ಕೇಳ್ತದ ಹಾವ.
ಏನಂತ ಕೇಳ್ತದ ಸರ್ಪ?
ಯೋಗಿನಾದ ಅಮೋಘ ಸಿದ್ದೇಶ್ವರ, ಗುರುವೇ, ನನ್ನ ಕಣ್ಣು ಹೋಗಿ ನಾನು ಕೌಲು ಕೂತಿದ್ದೆ.
ಅಮ್ಮ ಗುರುವೇ ಭಗವಂತ,
ಅಡಿವಿ ಅಂದ್ರೆ ಗೊತ್ತಿಲ್ಲ, ಮುಳ್ಳಂದ್ರೆ ಗೊತ್ತಿಲ್ಲ, ಕಲ್ಲಂದ್ರೆ ಗೊತ್ತಿಲ್ಲ, ಮನುಷ್ಯರಂದ್ರೆ ಗೊತ್ತಿಲ್ಲ. ನನಗ ಅಡವಿ ಅರಣ್ಯದಾಗ ನಾನು ಕೌಲಕ್ಕೂ ಕೂತಿದ್ದೆ.
ಹೌದು ಹೌದು ಹೌದು.
ನನಗ ಕರುಣಿಸಿ ಕಣ್ಣು ಕೊಟ್ಟು ಅಡವಿ ಅರಣ್ಯದಾಗ ಬಿಟ್ರೆ ನನ್ನ ಪರಿಸ್ಥಿತಿ ಏನು ಗುರುವೇ?
ಭಗವಂತ,
ನನಗೊಂದು ನಾಮ ಕೊಡು, ನನಗೊಂದು ಸ್ಯಾಜ ಕೊಡು ಅಂತದು.
ಹೌದು, ಜಗತ್ತಿನೊಳಗೆ ನನಗ ಒಂದು ಚಾರ್ಜ ಕೊಡು ಅಮೋಘ ಸಿದ್ಧ ಅಂದಿತ್ತು.
ಹೆಂಗ ಕರುಣಿಸಿ ನನಗ ಕಣ್ಣು ಕೊಟ್ಟಿದೆಯಲ್ಲ, ಹಂಗ ಜಗತ್ತಿನಾಗ ನನಗೊಂದು ನಾಮ ಕೊಡು, ನನಗೊಂದು ಸ್ಯಾಜ ಕೊಡು ಅಂತೇಳಿ ಯೋಗಿನಾದ ಅಮೋಘ ಸಿದ್ದೇಶ್ವರ್ಗ ಅಡ್ಡಗಟ್ಕೊಂಡು ನಿಂತು.
ಹೌದು ಹೌದು.
ಅವಾಗ ಯೋಗಿನಾದ ಅಮೋಘ ಸಿದ್ದೇಶ್ವರ ಶರ್ಪಿಗೆ ಹೇಳ್ತಾನ, ನಿನಗ ಕರುಣಿಸಿ ಕಣ್ಣು ಕೊಟ್ಟು ಅಡವಿ ಅರಣ್ಯದಾಗ ಬಿಡಂಗಿಲ್ಲ, ನಿನಗೊಂದು ನಾಮ ಕೊಡ್ತೀನಿ, ನಿನಗೊಂದು ಸ್ಯಾಜ ಕೊಡ್ತೀನಿ ಅಂತ ಹೇಳ್ದ.
ಏನಂತ ಹೇಳ್ದೇವ? ಬಿಡೋದಿಲ್ಲ. ಹಾ, ಏನು ಕೊಟ್ಟೇವ ತ್ಯಾಜ?
ಅದು ಎಂಥದ ಸ್ಯಾಜ ಕೊಟ್ಟ?
ಹೌದು.
ನಾಡಿಗೆ ದೊಡ್ಡದು ನಾಗರ ಪಂಚಮಿ, ನಾಡಿಗೆ ದೊಡ್ಡದು ನಾಗರ ಪಂಚಮಿ.
ಏ ಹೊಡೆ ಹೊಡೆ.
ನಾಡ ಮೇಲೆ ಇರುವಂತ ಬಾಲ್ಯರೆಲ್ಲ ಬಂದು ತವ್ರ ಮನಿ ಒಳಗ ಹಾಲೆರಿಬೇಕಂತೇಳಿ ಚಾಜ ಯಾರು ಮಾಡಿದ್ರು?
ಹಾ, ಏಕನಾದ ಅಮೋಘ ಸಿದ್ಧ.
ಯೋಗಿನಾದ ಅಮೋಘ ಸಿದ್ದೇಶ್ವರ ಮಾಡಿ ಅದ್ರಾಗ ಅಡ್ಡಿಟ್ಟ.
ಹೌದು, ಏನಿಟ್ಟೇವ?
ಒಂದು ಗಂಡನ ಮನಿ ಒಳಗ ಹಾಲು ಎರಿಬೇಕು, ಒಂದು ತವ್ರ ಮನಿ ಒಳಗ ಹಾಲು ಎರಿಬೇಕು.
ಹೌದು, ಹೆಣ್ಮಕ್ಳು.
ಹಿಂಗ ಸ್ಯಾಜ ಮಾಡ್ದ. ಅವಾಗ ಒಂದು ಸ್ಯಾಜ ಸಿಕ್ತು, ಒಂದು ನಾಮ ಸಿಕ್ತು.
ಹೌದು.
ಕೂಡ್ದಂತ ದೈಮಕ್ಕ ಕೈ ಮುಗಿದು ಕೇಳ್ಕೋದೇನಪ್ಪ ಅಂತಂದ್ರ, ಸಭಾ ಚಿಕ್ಕದಿದ್ರು ಭಾಳ ಚೊಕ್ಕಿದ್ದೀರಿ, ಎಲ್ಲರೂ ತಿಳಿದಂಥವ್ರಿದ್ದೀರಿ, ಹಿರಿಯರಿದ್ದೀರಿ, ವಯಸ್ಸಿನಾಗ ನನಕ್ಕಿಂತ ದೊಡ್ಡವ್ರಿದ್ದೀರಿ, ಅನುಭವಸ್ಥರಿದ್ದೀರಿ.
ಹೌದು. ಏ ಅದಾರ.
ನಿಮ್ಮ ಕೈ ಮುಗಿದು ನಿಮ್ಮ ಮನಿ ಮಗಳು ಒಂದು ಮಾತು ಕೇಳದದ.
ಏನ್ ಕೇಳೋರದ್ರಿ?
ಈ ಊರು ಬಿಟ್ಟು ಬ್ಯಾರೆ ಊರಿಗೆ ನೀವು ಹೆಣ್ಣು ಮಕ್ಕಳಿಗೆ ಮಾಡಿ ಕೊಟ್ಟು ಕಳಿಸಿದ್ರಪ್ಪ ಅಂತಂದ್ರ, ಅಕಸ್ಮಾತ್ ತಾಯಿ ತಂದಿ ತೀರಿ ಹೋಗಿದ್ರು, ಮಲತಾಯರೇ ಅಣ್ಣ ಅಣ್ಣನ ಹೆಂಡ್ತಿಯರೇ ಇದ್ರ, ಮನಿತನ ಬಂದಿರುವಂತ ಹೆಣ್ಣು ಮಗಳಿಗೆ ನೀವೇನು ಬಂಗಾರ ಹಾಕಬೇಡ್ರಿ, ಬೆಳ್ಳಿ ಹಾಕಬೇಡ್ರಿ, ರೊಕ್ಕ ಕೊಡ್ಬ್ಯಾಡ್ರಿ, ರೂಪಾಯಿ ಕೊಡ್ಬ್ಯಾಡ್ರಿ, ಸೀರೆ ಉಡಿಸ್ಬ್ಯಾಡ್ರಿ, ಜಂಪರ್ ಉಡಿಸ್ಬ್ಯಾಡ್ರಿ, ಆಕಿಗೆ 1 ರೂಪಾಯಿ ಕೊಡ್ಬ್ಯಾಡ್ರಿ.
ಹೌದು. ಇದ್ರ ಹೌದು. ಹೌದು ಹೌದು.
ಮನಿತನ ಹೊಸ್ತಲ ಮುಂದೆ ಬಂದಿರುವಂತ ಹೆಣ್ಣು ಮಗಳಿಗೆ ಒಂದು ಚರಿಗೆ ನೀರು ಕೊಟ್ಟು ಹೊಸ್ತಲು ಒಳಗ್ ಕರೆದ್ರಪ್ಪ ಅಂತಂದ್ರ ಸ್ವರ್ಗದಾಗಿರುವಂತ ನಿಮ್ಮ ತಾಯಿ ತಂದೆ ಆತ್ಮಕ್ಕೆ ಶಾಂತಿ ಸಿಗ್ತದ ಅತಿವ ಸಬದ ಕೈ ಅಂತ ಹೇಳೋದದ ನಾಡಗಳು.
ಹೌದು. ಹಾ ಹಾ. ಹೌದೇವ, ಹೌದು, ಕರೆಯದ ಮಾತ.
ಯಾಕೆ ಹೇಳ್ಬೇಕಾಗ್ಯದ ಬಿರು?
ಯಾಕೆ ಹೇಳೋರಂದ್ರಿ ಇದೇ ಮಾತ.
ರೊಕ್ಕ ರೂಪಾಯಿ ಏನು ಬೇಡ ಹೆಣ್ಣು ಮಗಳಿಗೆ, ಬರೇ ಒಂದು ಚರಿಗೆ ನೀರು ಕೊಟ್ಟು ಹೊಸ್ತಲು ಒಳಗ್ ಕರೆದ್ರಿ ಅಂದ್ರ ಸ್ವರ್ಗದಾಗಿರುವಂತ ನಿಮ್ಮ ತಾಯಿ ತಂದೆ ಆತ್ಮಕ್ಕೆ ಶಾಂತಿ ಸಿಗ್ತದ.
ಹೌದು. ಹೌದು. ಹೌದು.
ಹೆಣ್ಣ ತವ್ರ ಮನೆಗೆ ಬತ್ತಂದ್ರ ಗಂಡನ ಮನಿ ಒಳಗ ವರ್ಣ ಮಾಡೋದು ಬಹಳ.
ಏನ ತೋರಣ ಮಾಡ್ತಾರೆ ಅವ ಹೆಣ್ಮಕ್ಳು?
ತವ್ರ ಮನಿ ಒಳಗ ತೊಂಗುಳ್ ರೊಟ್ಟಿ ತಿಂದು ಹೋದ್ರು ಗಂಡನ ಮನಿ ಒಳಗ ವರ್ಣ ಹೆಂಗ ಮಾಡ್ತೇವಂದ್ರ, ನನ್ನ ಅಣ್ಣ ಅಣ್ಣನ ಹೆಂಡತಿ ನಾ ಹೋಗಟ್ಟಗೆ ಬಸ್ ಸ್ಟ್ಯಾಂಡ್ಗೆ ಬಂದು ನಿಂತಿದ್ರು.
ಏನತ್ ಮಾಡ್ತೀರಿ? ಹೌದು.
ನನ್ನ ಅಣ್ಣನ ಹೆಂಡತಿ ನನ್ನ ಅತ್ತಿಗೆ ಎರಡನೇ ತಾಯಿ ಇದ್ದಂಗ ನನಗ ಹಾಲ ಹೋಳಿಗೆ ತುಪ್ಪ ಉಣಿಸಿ ನನಗೆ ಸೀರೆ ಉಡಿಸಿ ಬಳಿ ಉಡಿಸಿ ಜಂಪರ್ ಉಡಿಸಿ ಒಯ್ದು ನನ್ನ ಗಂಡನ ಮನಿತನ ಬಿಟ್ಟು ಬಂದ್ರೆ ನನ್ನ ಅಣ್ಣ ಅತ್ತಿಗೆ ಅಂತ ಹೇಳಿ ಎದಿಗೆ ಕೈ ಹಚ್ಕೊಂಡು ಹೇಳ್ತಾರೆ.
ಆಹಾ. ಉಣಸಿ.
ಯಾರು?
ಹಾ, ಹೆಣ್ಮಕ್ಳು ಗಂಡನ ಮನ್ಯಾಗ ಹೇಳ್ತಾರ.
ಗಂಡನ ಮನಿ ಒಳಗಿದ್ರು ನನ್ನ ತವ್ರ ಮನಿ ಬೆಳೆ ಹಂದ್ರ ಏರ್ಲತ್ ಯಾರತ್ತಾರ?
ಇದು ಹೆಣ್ಮಕ್ಳು ಮಾತ್ರ.
ಯಾರತ್ತಾರ?
ಹೆಣ್ಮಕ್ಳು ಹೆಣ್ಮಕ್ಳು.
ನಾವೇ ಅನ್ನೋರು.
ಹೌದೇವ, ಹೌದು.
ನಿಮ್ಮ ಹೆಂಡ್ರ ಅತ್ತಾರೇನು?
ಏ ಅನ್ನೋದಲ್ಲ, ಅವ್ರು ಬೇರೆ ಅತ್ತಾರವ.
ಏನತ್ತಾರ ನಿಮ್ಮ ಹೆಂಡ್ರು? ಏನತ್ತಾರ? ರೊಕ್ಕ ತಂದು ಕೊಡು,
ಅವ್ರು ಅವ್ರ ಅವ್ರ ತವ್ರ ಮನೆಗೆ ಹೊಗಳ್ತಾರ.
ಆ ಕಡೆ ಹೊಗಳ್ತಾರ.
ಹಾ, ನಮಗೇನತ್ತಾರ, ಬರೋಣ ರೊಕ್ಕ ಲಾವತ್ತಾರ ಪಗಾರ.
ನಿನಗೇನಂತಾರ? ರೊಕ್ಕ ಕೊಡು ಅತ್ತಾರ.
ಹೌದು. ಇಲ್ಲಾಂದ್ರೆ ಮನಿಗೆ ಜಾವತ್ತಾರ.
ಒಟ್ಟು ರೊಕ್ಕ ಕೊಟ್ರೆ ನಿನಗೆ ಊಟ ಹಾಕ್ತಾರ, ರೊಕ್ಕ ಕೊಡ್ಲಿಕ್ಕಂದ್ರ ಒದ್ದು ಹೊರಗೆ ಹಾಕ್ತಾರ.
ಊಟ ನಂದು ಅಟ್ಟೆ ಇಲ್ಲವ.
ಹಾ,
ನಮ್ಮ ಡ್ರೈವರ್ ಕೋಜ ಡ್ರೈವರ್ ಅಂದು ಐತಿ.
ಏನಂತ ಹೇಳೈತಿ?
ಅದು ಮನಿಗೆ ಹೋಗಾನ ಹೆಂಡ್ರು ರೊಕ್ಕ ಕೇಳಿಕಂದ್ರ ಕೊಡ್ಲಿಕ್ಕಂದ್ರ ಇವನು ಹೊರಗೆ ಹಾಕ್ತಾರ.
ಏನಂತೇಳಿ ಆ ಕಡೆ
ಹಾಡ ತೆಗೀರಿ ಗೌಡ್ರ.
ಹೆಚ್ಚಿಕ್ ಏನಿ ನಾ ಏನು ಕೇಳತ್ತೀನಿ,
ಓರಿ. ಇಲ್ಲ, ಮರ್ತೇ ಬಿಟ್ಟೆ ಹೇಳ್ರಿ ಅದು.
ನಿನ್ನ ತವ್ರ ಮನಿ ಒಳಗೆ ನಾ ಬಂದನೆಪ್ಪ ಅಂತಂದ್ರೆ ನನ್ನ ತವ್ರ ಮನಿ ಬೆಳೆ ಹಂದ್ರಿ ಇರ್ಲಿ ಅಂತ ಹೇಳಿ ಹರಕಿ ಕೊಡ್ತೀನಿ.
ಹೌದು, ಹೆಣ್ಮಕ್ಳು.
ಹಾ, ಆಗುವಾಗ ನಿನ್ನ ಹೆಂಡ್ತಿ ಏನಂತಾಳ? ಪಗಾರ ಕೊಟ್ರ
ಹಾ, ಅಟ್ಟೆ ಕೂಳ ಹಾಕ್ತಾಳ.
ಇಲ್ಲಿಕಂದ್ರ
ಇಲ್ಲ ಅಂದ್ರ ಅಂದರ ಅವತ್ತಾಳ, ಇಲ್ಲಾಂದ್ರ ಜಾವತ್ತಾಳ ಮನಿ ಕಡೆ.
ಒದ್ದು ಹೊರಗೆ ಹಾಕ್ತಾಳ.
ಹೌದು.
ಅದು ಬಿಸಿ ರೊಟ್ಟಿ ಅಂತೂ ಕೊಡಂಗಿಲ್ಲ.
ಏ ಕುಡುದಿಲ್ಲ.
ಅವಾಗ ನೀ ಏನು ಮಾಡ್ತಿ?
ನಾವ್ಯಾರು ಮಾಡೋದೇವ, ನಿಮ್ ಕಡೆ ಬರ್ಬೇಕಾಗ್ತದ ಹೆಣ್ಮಕ್ಳ ಕಡೆ.
ಅಕ್ಕನ ಕಡೆ ಬರ್ಬೇಕಾಗ್ತದಿಲ್ಲ.
ಹೌದು.
ಅದಕ್ಕೆ ನೋಡ, ತಮ್ಮನ ಮ್ಯಾಲ ಮಾಯ ಹೆಚ್ಚಾಗಿ ಇವತ್ತು ತವ್ರ ಮನಿ ಮ್ಯಾಲ ಬಂದಿನಪ್ಪ ಅಂತಂದ್ರೆ ನನ್ನ ತಾಯಿ ತಂದೆ ಮ್ಯಾಲ ಹಾಡು ನೆನಪಾಗಿ ಹೆಂಗದ
ಹಾ, ಹೆಂಗ್ಯವ ಹಾಡ ಹೋಲಿ.
ಕೇಳು.
ಹಾ.
ಹವಳ ಬಣ್ಣದ ಗೋಧಿ ಹಾಡಾಡಿ ಬೀಸೇನ, ಅವಳ ಬಣ್ಣದ ಗೋಧಿ ಹಾಡಾಡಿ ಬೀಸೇನ.
ಗೋಧಿ.
ಬೀಜಕ ಇಟ್ಟೇನೆ ಬೇಳೆ ಜಾಳ, ಬೀಜಕ ಇಟ್ಟೇನೆ ಬಿಳಿ ಜಾಳ.
ಅವಳ
ಹಾ, ಏ, ಏ, ಹೋ, ಹೋ.
ಅವಳ ಬಾಳದ
ಬೀಸೇನ. ಬೀಜಕ ಇಟ್ಟೇನೆ ಬಿಳಿ ಜಾಳ ನನ್ನ ತಮ್ಮ, ಬೀಜಕ ಬಿಳಿ ಜಾಳ ನನ್ನ ತಮ್ಮ. ನಿನಗಾಗಿ ಇಟ್ಟೇನೋ ನನ್ನ ಮಗಳ, ನಿನಗಾಗಿ ಇಟ್ಟೇನೋ ನನ್ನ ಮಗಳ.
ಅಕ್ಕನ ಮಗಳ,
ಏನ್ ಹಾಡ್ಲತ್ತಿದ್ದಿ ನಾಡಗೌಡ?
ಈ ಗೌಡ ಏನ್ ಹಾಡತ್ತಂದ್ರಿ ನನಗ ತಿಳಿಯೋದು ಇದು. ಹಾ, ನಿಮ್ಮ ಮಗಳು ನನಗಾಗಿ ಇಟ್ರಿ ಅಂತ ಹಾಡದ್ರಿ.
ನಿನಗಾಗಿ ಇಟ್ಟೀನಿ ನನ್ನ ಮಗಳ.
ಹೌದೇವ್ ಹೌದು.
ನೋಡು, ಅಣ್ಣಗೆ ಸಿಟ್ಟು ಬರ್ಲಾಕತ್ತದ.
ಏನತ್ರಿ ಎಲ್ಲ ಪಾರ್ಗಳು ಸಣ್ಣವ್ರಿಗೆ ಕೊಟ್ರೆ ನಮ್ಗೆ ಏನ್ ಕೊಡ್ತಾರಂತ ಗಾಬರಿ ಆಗ್ಯದ ಅವರು.
ಹಾ, ಅವ ಗಾಬ್ರ್ಯಾಗ ಕದ್ ಕದ್ ಹಾಡ್ಲಕತ್ತಾನ.
ಹೌದು,
ಹೆಂಗ ಹೆಣ್ಣು ಮಕ್ಳು ತವ್ರ ಮೇಲೆ ವರ್ಣ ಮಾಡ್ಯಾರಪ್ಪ ಅಂತಂದ್ರ, ಬೀಜಕ ಇಟ್ಟಿನಿ ಬಿಳಿ ಜೋಳ ನನ್ನ ತಮ್ಮ, ನಿನಗಾಗಿ ಇಟ್ಟಿನಿ ನನ್ನ ಮಗಳ.
ಹೆಂಗ್ ಮಾಡ್ಯಾರಿವ? ನನ್ನ ತಮ್ಮ, ನನ್ನ ಮಗಳು, ನನ್ನ ಮಗಳು.
ಯಾಕಂದ್ರು ಹೆಣ್ಣು ಕೊಟ್ಟರೆ ತವ್ರ ಮನಿ ಸಂಬಂಧ ಉಳಿತದ, ಅಣ್ಣ ತಂಗಿ ಅನುಬಂಧ ಉಳಿತದ ಅಂತ ಹೇಳಿ ಅಕ್ಕ ತಮ್ಮಗ ವರ್ಣ ಮಾಡಿ ಹೇಳ್ತಾಳ.
ಯಾಕ್ರಿ? ಹೌದು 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 ಹೌದವ ಹೌದು.
ಅದಕ್ಕೆ ನಾಡಗೌಡ ಮಾತಾಡ್ಲಾರ್ದೆ ನಿನ್ನ ಕೈಯಾಗ ಕೊಡ್ಲತ್ತ, ನೀ ಏನ್ ಸಿಟ್ಟಿಗೆ ಬರಬೇಡ ತಮ್ಮ, ನಿನ್ನ ಮೇಲೆ ಕೇಳು.
ಹಾ, ಅವ್ರು.
ಅಣ್ಣನ ಆರ್ಯತ ತಮ್ಮನ ಮೋರ್ಯಾತ, ಅಣ್ಣನ ಆರ್ಯತ ತಮ್ಮನ ಮೋರ್ಯಾತ. ಹಡದ ಪನ್ಯಾತ ಹದನಾರ, ಹಡದ ಪನ್ಯಾತ ಹದನಾರ. ಹಾ, ಏ, ಏ. ಓಹೋ.
ಹದನಪ್ಪ 16.
ಹಡದಪ್ಪ ನೀಯತ್ತ 16 ಬರುವಾಗ, ಹಡದಪ್ಪ ನೀಯತ್ತ 16 ಬರುವಾಗ, ತವ್ರ ಮನೆ ಸೀಮೆ ನಡಗ್ಯಾವ, ನಾನೂರ ಭೂಮಿ ಅದರಾವ. ಅವಾಗಿನ ಕಾಲ್ ಒಳಗ.
ಹೌದ್.
ಈಗೆಲ್ಲ ಮೊಬೈಲ್ಗಳು ಬಂದಾವ.
ಹೌದು ಹೌದು.
ಈಗ 5 ನಿಮಿಷನಾಗ ಅಲ್ಲ, ಒಂದೇ ನಿಮಿಷನಾಗ ಫೋನ್ ಹಚ್ಚಿ ಮಗಳು ಕೂಡ ಹಲೋ ಅನ್ಬೋದು, ಮಗಳು ಹೆಂಗದಾಳತ್ತ ಕಣ್ಣಾರ್ಲೆ ನೋಡ್ಬೋದು.
ಏ ನೋಡ್ಬೋದು, ವಿಡಿಯೋ ಕಾಲ್ ಮಾಡ್ದಾಗ ಬರ್ತದ ಈಗ.
ನೋಡ್ಬೋದು.
ಹೌದು.
ಈಗ ಹಂಗಲ್ಲ, ಆಗಿನ ಕಾಲ ಒಳಗ ತಾಯಿದೇರ ಬೀಸಾಕಲ್ಲಿನ ಒಳಗ ಜ್ವಾಳ ಬಿಸ್ಗೊತ್ತ ಹಿಂಗ ಹಾಡ ಹಾಡ್ತಿದ್ರತ್ತ.
ಹೌದು ಹೌದು. ತವ್ರ ಮನಿ ದಾರಿ ಅಣ್ಣ ಬರ್ತಾನೆ ಅಂತೇಳಿ ಹುಬ್ಬಗ ಹೆಚ್ಚಿ ನೋಡ್ತೀರಿ ಮ್ಯಾಲ್ಗಿ ಏರಿ.
ಅಣ್ಣ ಬರ್ತಾನ, ಹಬ್ಬ ಸನಿ ಬತ್ತಂದ್ರ ನನ್ನ ಅಣ್ಣರೇ ಅಪ್ಪರೇ ಬರ್ತಾರೆ ಅಂತ ಹೇಳಿ ಮ್ಯಾಳಿಗಿ ಏರಿ ಹುಬ್ಬಿಗೆ ಕೈ ಹಚ್ಕೊಂಡು ನೋಡ್ತಿದ್ರತ್ತ.
ಹೌದು ಹುಬ್ಬ. ಹೌದು.
ಅಪ್ಪ ಅಲ್ಲಿ ಬಂಡಿ ಕಟ್ಟಿ, ಅಣ್ಣ ಎತ್ತಿನ ಕೊಳ್ಳ ಕಟ್ಟಿ, ಎತ್ತಿನ ಗಾಡಿ ಹುಡ್ಕೊಂಡು ಹೆಣ್ಣು ಮಗಳಿಗೆ ಕರಿಲಕ್ಕ ಬಂದ್ರ ಹೆಣ್ಣು ಮಗಳು ಬರೇ ಎತ್ತಿನ ಹೆಜ್ಜೆ ಮೇಲೆ ಖೂನ್ ಹಿಡಿತಿದ್ದಳತ್ತಿದು ನನ್ನ ತವ್ರ ಮನಿ ಎತ್ತದವ ಅಂತೇಳಿ.
ಹೌದಾ? ಹೌದಾ?
ಆಗಿನ ಕಾಲ್ನಾಗ ಇತ್ತಿಲ್ರಿ ಕಾಕ?
ಏ ಇತ್ತಲ್ರಿ.
ಇತ್ತಿಲ್ರಿ. ಹಾ, ಅವಾಗ ನೀವು ನೋಡಿರಿ, ಈಗ ನಾವಂತೂ ನೋಡ್ಲಕ್ಕೂ ಸಿಗಲ್ಲ ನಮಗ.
ಹಳೆ ಹಿಂದಕ್ಕಿತ್ತು, ಈಗ ಇಲ್ಲಿ ಹೇಳವ.
ಹಾ, ನಮಗ್ ನೋಡ್ಲಕ್ಕೂ ಸಿಗಲ್ಲ, ನಮಗ್ ಕರ್ಲಕ್ಕೂ ಯಾರು ಬಂದಿಲ್ಲ. ನಾವೇ ಬರೋದು, ನಾವೇ ಹೋಗೋದು.
ಇಲ್ಲ, ಈಗ ಟ್ರಕ್ ತರ್ತಾರ್ರಿ ಈಗ.
ಹಂಗವ ಆಗಿನ ಕಾಲ್ನಾಗ ಹಂಗ ಹೆಣ್ಮಕ್ಳು ವರ್ಣ ಮಾಡಿ ಬೀಸಕಲ್ಲಿನ ಮ್ಯಾಲ ತವ್ರ ಮನೆ ಮ್ಯಾಲ ಹಿಂಗೆ ವರ್ಣ ಮಾಡಿ ಬರಿತಿರೋದು.
ಮನೆ ಗೌಡೆ ತಂದಿದಲ್ಲ.
ಈಗ ಯಾರ್ರೀ ತವ್ರ ಮನ್ಯಾಗ ಆಸ್ತಿ ಕೊಡ್ಲಿಕ್ಕಂದ್ರ ಕೇಸ್ ಹಾಕಿ ಜಗಳ ಮಾಡಿ ತಾಯಿ ತಂದೆ ಮಾರಿ ನೋಡೋದಿಲ್ಲ, ಅಣ್ಣ ತಮ್ಮರ್ ಮಾರಿ ನೋಡೋದಿಲ್ಲ. ಗಂಡ ಇತ್ತು ತಾ ಇತ್ತು, ಗಂಡ ಹಿಂದೆ ಬ್ಯಾಗ್ ಹಿಡ್ಕೋದು, ಹೆಂಡ್ತಿ ಮುಂದೆ ಶಾಪಿಂಗ್ ಮಾಡೋದು, ಇಂಥ ಕಾಲ ಬಂದಾವ ಈಗ.
ಹೌದು, ನೀ ಎಟ್ ಹಾಕಿದಪ್ಪ ಹೆಣ್ಮಕ್ಳಿಗೆ? ಏ ಏ ಅದಾವ.
ಆಗಿನ ಕಾಲ ಇತ್ತು ಖರೆ ಇಲ್ರಿ? ಹಾ ಸಾಕು, ಖರೆ ಅಂದ್ರ ನೋಡ. ಅದಕ್ಕೆ ನೋಡು, ಕವಿಗಳು ವರ್ಣ ಮಾಡಿ
ತಾಯಿ ಮ್ಯಾಗ ಕವಿಗಳು ಏನ್ ಹಾಡ್ಯಾರ ಇವ ತಾಯಿ ಮ್ಯಾಗ?
ತಾಯಿ ಮ್ಯಾಲ ಜಾನಪದ ಬರ್ದಾರ. ಹೆಂಗ ಬರ್ದಾರ
ಏನಂತ ಬರ್ದಾರ ಇವ ಜಾನಪದ?
ಹೇಳ್ತೀನಿ ಕೇಳು.
ಹೋಲೆ.
ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ, ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ, ಹಡದ ತಾಯಿನ ಕಳ್ಕೊಂಡ ಮ್ಯಾಗೆ ಮರಳಿ ಸಿಗುವಳೇನೋ ತಾಯಿ ಮರಳಿ ಬರುವಳೇನೋ ನನ್ನವ ಮರಳಿ ಸಿಗುವಳೇನೋ.
ಏನೋ ಏನೋ.
ಜಾನಪದ ಕವಿಗಳು ಹಾಡ ಬರ್ದಾರ.
ಮ್ಯಾಗ ಅಟ್ಟೆ ಬರ್ದಿಲ್ರಿ ಜಾನಪದ ಕವಿಗಳು, ನಮ್ಮ ಹೆಂಡ್ರ ಮ್ಯಾಗೂ ಬರ್ದಾರೆ ಜಿಂಗಿ ಸತ್ಯಪ್ಪ.
ಮತ್ತಾರ ಮೇಲೆ ಬರ್ದಾರ? ನಿನ್ನ ಹೆಂಡತಿ ಮೇಲೆ ಬರ್ದಾರ?
ಏ ಬರ್ದಾರಲ್ಲ.
ಅದೇ ಹೆಂಗ್ ಬರ್ದ? ಎಲ್ಲಾರ ಹೆಂಡತಿ ಮೇಲೆ ಬರ್ದಾರೋ, ನಿನ್ನ ಹೆಂಡತಿ ಮೇಲೆ ಅಟ್ಟೆ ಬರ್ದಾರು?
ಇಲ್ಲ, ಎಲ್ಲಾರು ಹೆಂಡ್ರ ಮ್ಯಾಗೂ ಬರ್ದಾರ, ನಾನು ಹೆಂಡತಿ ಮ್ಯಾಗೆ ಸ್ಪೆಷಲ್ ಒಬ್ಬ ಬರ್ದಾನ.
ನಿನ್ನ ಹೆಂಡತಿ ಮೇಲೆ ಸ್ಪೆಷಲ್ ಒಬ್ಬ ಬರ್ದಾನ. ಹೆಂಗ್ ಬರ್ದಾನ ಅಂತಮ್ಮ?
ಏ ಡಗ್ಗ ಹಿಡಿಯತ್ತಕ್ಯ.
ಹಾ ಹೇಳ್ತಾನಲ್ಲ ಅವ.
ಏ ಮಾಡ್ಕೊಂಡ ಹೆಂಡತಿ ತೀರಿ ಹೋದ ಮ್ಯಾಗ ಮರಳಿ ಬರುವಳೇನೋ, ಮಾಡ್ಕೊಂಡ ಹೆಂಡತಿ ತೀರಿ ಹೋದ ಮ್ಯಾಗ ಮತ್ತೆ ಬರುವಳೇನೋ, ಮತ್ತೊಂದ ಹೆಂಡತಿನ ಮಾಡ್ಕೋಬೇಕಂದಾರ ಮಕ್ಕಳು ಬಿಡ್ತಾರೇನೋ ದೈವರ. ತಡಿಯೋ ತಡಿಯೋ
ಏಯ್
ಹೇಳವ ಏನತ್ತೇವ?
ಅಲ್ಲಿ ಅವ್ವ ಕರ್ಲಕತ್ತಾಳ. ಆ ಹುಚ್ಚನ ಹಾಂಟೆ ತಂಗಿ ಹೆಂಡತಿ ಕಾಲಾಗ ಅಳ್ಳಕತ್ತಾನ ಬೀರಿಯ, ನನ್ನ ಕಡೆ ಕಳಿಸಿ ಇಲ್ಲಿ ಆರತಿ ಮಾಡ್ತೀನಿ ಅಂತ ಹೇಳಿ ಅವ್ವ ಕರ್ಲಕತ್ತಾಳ.
ನಾ ಸನ್ಮಾನ ಮಾಡ್ತೀನಲ್ಲ ಆತರ ಖರೆ, ನಾವೇ ಒಲ್ಲತ್ತಿದೇವ.
ಏನಂತೇಳಿ ಸನ್ಮಾನ ಮಾಡ್ತಾಳ?
ಅದು ಹೇಳೋದಿಲ್ಲ, ನಿಮ್ ಗಾಡ್ಯಾಗ ಹೇಳ್ತೇವು.
ಹೆಂಗ ಹೇಳ್ತಿ?
ಹೌದ.
ಸನ್ಮಾನ ಒಳಗು ಮೂರು ಪ್ರಕಾರಗಳು ಅದಾವ.
ಹಾ, ಹೆಂಗ ಸನ್ಮಾನ ಮೂರ್ ಪ್ರಕಾರ ಅದಾವ?
ಹೆಂಗದಾವಪ್ಪ ಅಂತಂದ್ರ
ಹಾ, ಈ ಹೂವಿನ ಹಾರ ಒಮ್ಮ ನಮ್ಮ ಮೈ ಮ್ಯಾಗ ಬಂದು ಬಿತ್ತಂದ್ರ ಅದು ಸನ್ಮಾನ, ಮಾನ ಸನ್ಮಾನ.
ಮಾನ ಸನ್ಮಾನ.
ಈ ಹೂವಿನ ಹಾರ ಮ್ಯಾಗ ನಾವು ಹೋಗಿ ಮನ್ಕೊಂಡೇವಂದ್ರ ಅದು ಮೊದಲ ರಾತ್ರಿ.
ಹೌದು ಹೌದು.
ಹೌದ. ಅಕ್ಕ, ಈ ಇದೇ ಹೂವಿನ ಹಾರ ಒಮ್ಮೆ ನಮ್ಮ ಮ್ಯಾಗ ಬಂದು ಮನ್ಕೋತಂದ್ರ ಅದು ಕೊನೆ ಜಾತ್ರೆ.
ಅವಾಗ ಏನಾಗ್ತದ?
ಡಾಟ್ ನಂಗ ಪುಕ್ಕ ನಂಗ ಹಲಿಗೆ ಹೊಡೆದೆ ಸತ್ಯಪ್ಪನ ಡೋಲಿ ಹೊಡತೆ.
ಹೆಂಗ ಸನ್ಮಾನ ಒಳಗ ಭಾಳ ಪ್ರಕಾರಗಳದಾವ. ಅವ್ವನು ನಿನಗ ಆ ಕಡೆ ಆರತಿ ಮಾಡ್ತೀನಲ್ಲ ತಾಳ, ನಿನಗೆ ಸನ್ಮಾನ ಮಾಡ್ತೀನಿ ಅಂದಿಲ್ಲ. ಆ ಕಡೆ ಕರಿಯಾಕತ್ತಾಳ ಹಿಂದ್ ಹೊಳ್ಳಿ ನೋಡು.
ಹೌದು.
ನಾಚಿಗೆರೆ ಬರ್ತದಿಲ್ಲೋ ನಿನಗ?
ಭಯವ್ರ
ಹೆಂಡ್ತಿ ಕಾಲಾಗ ಇಂಥ ಸಬದಾಗ ತುಂಬದಂತ ಸಬದಾಗ ಅಳ್ಳಾಕತ್ತೀವಿ ಯಾಕೋ?
ಭಯವ್ರ ಭಾಳ ಹುಚ್ಚದ್ರಿ ನೀವು. ನೀವು ಈ ತುಂಬಿ ಸಭದಾಗ ತಾಯಿ ಹಾಡ ಹಾಡಿ ತಾಯಿನೇ ಹೆಚ್ಚಿಗೆ ಅಂತ ನೀವು ತಿಳ್ಕೊಂಡ್ರಿ ಕರೆ.
ಹೌದಲ್ಲ,
ಜಗತ್ತಿನೊಳಗ ಹರಿದಿರ್ತಕ್ಕಂಥ ತಾಯಿಗಿಂತ ಮಾಡ್ಕೊಂಡಿರ್ತಕ್ಕಂಥ ಹೆಂಡ್ರ ಹೆಚ್ಚಿಗೆ ಅದಾರ ಬೈ. ಎಲ್ಲಿ ಗೊತ್ತಾದ ನಿನಗ?
ಹಂಗ್ಯಾಂಗೋ ಹೇಳಲ್ ನೋಡನು.
ಹೆಂಡ್ರಿ ಹೆಂಗ್ ಹೆಚ್ಚಿಗೆ ಕೇಳ್ರಲ್ಲ ನೋಡ್ರಿ. ದಿನ ಒಂದು ಊರಿಗೆ ಹಾಡ್ಲಾಕ್ ಹೋತೇವ್ ಸತ್ಯಪ್ಪ, ಮೈ ತುಂಬ ಎಲ್ಲ ಗುಲಾಲ್ ಹಚ್ತಾರ, ಬಂಡಾರ ಹಚ್ತಾರ, ಮನಿಗೆ ಹೋಗಲ್ಲ ಅರ್ಬಿ ಹೋಗಿ ಕ್ಯಾಂತಿ, ಉಳ್ಳು ಕೂಡ ಕ್ಯಾಂತಿ, ಡುಬ್ಬದ ಕೈ ಹೋಗಲ್ಲ ಗಸ ಗಸ ಡುಬ್ಬ ತಿಕ್ಕ ಕ್ಯಾಂತಿ, ಇಟ್ಟೆಲ್ಲ ಮಾಡ್ತಾಳ. ಮತ್ತೆ ಹೆಂಡ್ರಿ ಹೆಚ್ಚಿಗೆಲ್ಲ ಬೈ ಒಳ್ಳೆ ತೆಗೆದಲ್ಲ ಕಾಲ್ತಾರಿ.
ಹೌದಲ್ಲ?
ಹೌದಿಲ್ಲ, ಎಷ್ಟು ತ್ರಾಸ ಮಾಡ್ಕೊಲತ್ತಿದ್ಯೋ ಬೀರು.
ಹೌದಾ? ಮತ್ತ ಹೌದು
ಖರೆ ಅದ ನಿಂದು ಮಾತ. ಈಗ ದಿನ ಒಂದು ಊರಿಗೆ ಹಾಡ್ಕಿಗೆ ಹೋತಿ, ನಿನಗೆ ಮೈ ಗುಲಾಲ್ ಹಚ್ತಾರ, ಬಂಡಾರ ಹಚ್ತಾರ, ಹೋಗಾನ ನೀರ್ ಕಾಸಿ ಕುಡಾಕಿ ನಿನ್ ಹೆಂಡ್ತಿ
ಹೌದು. ಹೆಂಡ್ತಿ ಡುಬ್ಬ ತಿಕ್ಕ ಕ್ಯಾಂತಿ,
ಬೆನ್ನಾಗ ಕೈ ಹೋಗಂಗಿಲ್ಲ, ಬಚ್ಚಲ ಕೂತು ಬೆನ್ನ ತಿಕ್ಕಕ್ ಹೆಂಗ್ ತಿಕ್ತಾಳ?
ಗಸ ಗಸ ತಿಕ್ತಾರ್ರಿ.
ಅವನ ಈ ಕಡೆ ದಿಮ್ಮಿನ ಕಡೆ ಹೊಂಟಾನವ, ನಿನ್ ಹೆಂಡ್ತೇನ ಬಚ್ಚಲ ಮೊರ್ಯಾಗ ತಿಕ್ತಾಳೆ ನಿನ್ ಹೋಗಿ ಬೀಳಂಗ.
ಇಲ್ರಿ, ನಮ್ ಹೆಂಡ್ರ ಮತ್ ತಿಕ್ತಾರ. ನಿನ್ನ ಹೆಂಡ್ತಿ ಅಮ್ಮ ತಿಕ್ ತಿಕ್
ಹೆಂಗ ತಿಕ್ತಾಳ? ಹಂಗೆ ತಿಕ್ತಾಳೆ. ನೀವು ನಿಂಗೆ ಹೆಂಗ ನುಂಗ್ಸಿ ನೋಡಿ ಹಿಂಗೆ
ಇಲ್ಲ, ನಾನು ಹೆಂಡ್ತಿ ಸ್ಮೂತ್ ತಿಕ್ತಾರ್ರಿ.
ಅದಕ್ಕೆ ನಿನ್ನ ಹೆಂಡತಿ ನಿನಗೆ ಶ್ರೇಷ್ಠ ನೋಡು.
ಹೌದು
ಬಚ್ಚಲಾಗ ನಿನ್ನ
ಹೌದೇವ, ಹೆಂಡ್ರು ಶ್ರೇಷ್ಠ. ನೀವು ಬೇಕಾದ 6 ತಾಸು ರಾತ್ರಿ ಎಬ್ಬಿಸಿ ಕೇಳ್ರಿ, ಹೆಂಡ್ರಿ ಹೆಚ್ಚಿಗೆ ಮಕ್ಕಳು ನಾವು ಯಾಕೋಡವ್ರ ಹೋರಿ.
ಏಯ್ 6 ತಾಸು ರಾತ್ರಿ ಒಳಗೆ ಎಬ್ಬಿಸಿ ಕೇಳಿದ್ರು ನಿನಗೆ ಹೆಂಡತಿ ಹೆಚ್ಚಿಗೆ.
ಹೌದು, ಏನ್ ಕೇಳೋರದ್ರಿ?
ಖರೆ ನಿನಗೊಂದು ಮಾತ, ಆ ನಿನ್ನ ಹೆಂಡತಿ ನಿನಗೆ ಬಚ್ಚಲಾಗ ಭಾಳ ಸ್ಮೂತ್ ಆಗಿ ತಿಕ್ಕುದಳು.
ಹೌದು,
ಇವನಿಗೆ ಯಾಕೆ ನೀ ಅಡ್ಡ ಜೋರಾಗಿ ತಿಕ್ತೆ? ಅವನ ಮ್ಯಾಲೆ ಏನ್ರ ಸಿಟ್ಟದೇನು?
ಇಲ್ಲ ಸಿಟ್ಟಿಲ್ಲ, ಅವನ್ ಹೆಂಡ್ತಿ ತಿಕ್ತಾಳ ಇಲ್ಲಿ ಕೇಳಾಕತ್ತೀನಿ.
ಅದನ್ನ ಇಬ್ರು ಜೀಪ್ನಾಗ ಹೋಗಿ ಮಾತಾಡಕತ್ರಿ.
ಹೌದು,
ಈಗ ಬೀರು ನಿನಗೊಂದು ಮಾತು ಹೇಳ್ತಾ, ಆ ತಾಯಿ ಏನಂತಕಿ ಒಂದು ಬಂಗಾರ ಇದ್ದಂಗ, ಹೆಂಡ್ತನಂತಕಿ ಒಂದು ಕೆಬ್ಬಣ ಇದ್ದಂಗ.
ಏನ್ ಕೇಳೋರದ್ರಿ? ಹಾ ಹಾ, ಇದು ಹೆಂಗ್ಯವ ಮಾತಾ?
ತಾಯಿ ಹೆಂಗ ಬಂಗಾರ ಅಂತ ಕೇಳು.
ಹೆಂಗ್ರಿ ಬಾಯವ್ರ?
9 ತಿಂಗಳ ತನ ನಮ್ಮನ್ನ ಹೊಟ್ಟಿ ಒಳಗಿಟ್ಟುಕೊಂಡು 9 ದಿವಸ ಕಳೆದು 9 ನಿಮಿಷ ಕಳೆದ ಬಳಕ ನೀ ಧರಣಿಗೆ ಬರೋಕರ ತಾಯಿಗೆ 1000 ಚೇಳ ಕಡ್ದಟ್ಟಾಗ್ಯಾವ, 1000 ಚೇಳ ಕಡ್ದಟ್ಟ ತ್ರಾಸಾಗ್ಯದ ಬೀರು.
ಹೌದು ಬಾಯವ್ರ, ಅಟ್ಟೇನ್ ತ್ರಾಸ್ ತೊಗೊಂಡು ಹಡಿಯತ್ತೇಳಿ ನಾವೇನು ಫೋನು ಹಚ್ಚಿಲ್ಲ, ಮೆಸೇಜು ಮಾಡಿಲ್ಲವ.
ಯಾಕೋ ತಮ್ಮ ಹಿಂಗಾಗ್ಯದ?
ಅವ್ರ ಹಡ್ಯಾಂಗ ಹಡ್ದಾರ, ನಾವು ಹುಟ್ಟಂಗ ಹುಟ್ಟಿದೆ. ಅವ್ರು ಎದಕ್ ಹಡ್ದಾರ ನಿಮ್ಗೆ ಗೊತ್ತಿಲ್ರಿ? ತವ್ರ ಮನೆ ಕೊಬ್ಬರಿ ಬೆಲ್ಲ ತಿನ್ನುವ ಕೈ ಹಡ್ದಾರ ಅವ್ರ.
ಏ ಎಷ್ಟು ತ್ರಾಸ ಮಾಡ್ಕೊಲತ್ತಿದ್ ನೋಡು.
ಹಾ
ಅವ್ರು ಹಡಿಬೇಕಂತ ಹಡ್ದಿಲ್ಲ, ನೀ ಏನು ಹುಟ್ಟಬೇಕಂತ ಹೇಳಿ ಹುಟ್ಟಿ.
ಹೌದು, ತವ್ರ ಮನೆ ಕೊಬ್ಬರಿ ಬೆಲ್ಲ ತಿನ್ನುವ ಹಸಿಕಾಯಿ ಹಡ್ದಾರ ಅವರು.
ಈಗ ತವ್ರ ಮನೆ ಕೊಬ್ಬರಿ ಬೆಲ್ಲ ತಿನ್ನೋ ಆಶಕ್ಕಾಗಿ ನಿನ್ನ ಹಡ್ದಾರ.
ಹೌದು, ಕೊಬ್ಬರಿ ಬೆಲ್ಲ ಏ ಹೆಚ್ಚಿಗಿಲ್ಲ.
ಖರಿ ಅದ ನಿಂದು ಮಾತ. ಒಟ್ಟು ನಿನ್ನ ಹೇಳ್ತಿ ಹೆಚ್ಚಿಗೆ. ನಿನಗೊಂದು ಮಾತು ಕೇಳ್ತೀನಿ, ತಾಯಿ ಊಟಕ್ಕೂ ಕೂತಂತ ಸಂದರ್ಭದೊಳಗ ನೀ ತೊಟ್ಲ ಕೈಕಾಲು ಬಿಚ್ಚಿ ಆಡುವಂತ ಟೈಮದೊಳಗ ನೀ ಹೇಸಿಗೆ ಮಾಡಿದ್ರು ತಾಯಿ ಉಣಗಂಗಳ ಸರಿಸಿಟ್ಟು ನೀನು ಹೇಸಿಗೆ ತೊಳೆದು ಲಾಲನೆ ಪಾಲನೆ ಮಾಡಿ ನಿನ್ನ ಜೋಗಳ ಹಾಡ್ದಕ್ಕಿ ಹೆತ್ತ ತಾಯಿ ಅದಾಳ, ಅದಕ್ಕಕ್ಕಿ ಬಂಗಾರ ಅದಾಳ.
ಏನ್ ಕೇಳೋರದ್ರಿ? ಏನ್ ಮಾಡ್ತೇವ? ಹೌದು ಹೌದು ಬಾಯವ್ರ, ಹಳೆ ಸಣ್ಣ ವಿದ್ಯುತ್ನ ಬಳದಾಡ್ರಿ.
ಯಾಕೋ
ಈಗೇನು ಬೆಳೆಯಂಗದಾಳ ಏನು 3-3 ಕಿಲೋಮೀಟರ್ ಹೋಗ್ತೇವೆ ಸೈಕಲ್ ಮೋಟ್ರ್ ತೊಗೊಂಡು ಬಾಯಿ ಸಂಡಾಸ್ ಮಾಡ್ಲಾಕ.
3-3 ಕಿಲೋಮೀಟರ್ ಸೈಕಲ್ ಮೋಟ್ರ್ ತಗೊಂಡು ಸಂಡಸ್ ಮಾಡ್ಲಕ್ಕ ಅಡ್ ದೂರ ಹೋದ್.
ಹೌದು,
ಖರೆ ಬೀರು ನಿಂದು ಒಂದು ಮಾತ.
ನಾವು ಖರೇನೆ ಮಾತಾಡ್ತೇವ್ರಿ.
ಈಗ ನಿನಗೆ ಹೆಂಡ್ತಿ ಹೆಚ್ಚಿಗೆ.
ಹೌದು,
ಸಬದಾಗ ಕೂತಿದೆವು, 10 ಮಂದಿ ಇದ್ರು ಸಬನೆ, 100 ಮಂದಿ ಇದ್ರು ಸಬನೆ, 1000 ಮಂದಿ ಇದ್ರು ಸಬನೆ.
ಏ ಸಭಾನೇ ಇಲ್ಲ.
ಹೌದಿಲ್ಲ?
ಹೌದು
ತಾಯಿ ತಂದಿ ಅನ್ನಂಥವ್ರು ದೊಡ್ಡವ್ರು ಅದಾರ. ಈ ತಾಯಿ ತಂದಿ ಮುಂದ ಸಾಕ್ಷಿ ಮಾಡಿ ನಿನಗೊಂದು ಮಾತು ಕೇಳ್ತೀನಿ.
ಹೌ ಹಾಂ ಹಾಂ ರೀ. ಏನ್ರಿ ಫೈನಲ್?
ತಾಯಿ ಎದಿ ಹಾಲು ಕುಡಿದು ಜೋಪಾನಾಗಿದೆಯೋ, ಹೆಂಡತಿ ಮಲಿ ಹಾಲು?
ಹೋ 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 ರೀ
ಯಾಕೋ? ಏ ಹೆಂಡತಿ ಮಲಿ ಹಾಲು ಕುಡಿದು ಜೋಪಾನಾಗಿದೆ ಯಾಕೋ?
ಬಾಯಾರ, ನಾವು ಒಟ್ಟ ಸುಳ್ಳು ಹೇಳೋದಿಲ್ರಿ. ಹುಟ್ಟನ್ ತಡ 3 ದಿನ ಸಕ್ಕರೆ ನೀರು ಹಾಕ್ಯಾರ, ಬೇಕಾದ್ರೆ ಕೇಳ್ರಿ.
3 ದಿನ ಆಗಾನ
ನಂದಿನಿ ಪ್ಯಾಕೆಟ್ ಹಾಲು ಹಾಕ್ಯಾರ್ರಿ ಮೇಡಮ್ ಅವ್ರ.
ನಂದಿನಿ ಪ್ಯಾಕೆಟ್ ಹಾಲ. ಖರಿ ಅದ ನಿಂದು ಮಾತ. ಒಟ್ಟ ಹಣೆಲಾಗ್ಯಾನ್ರಿ. ನೀವಿಟ್ಟು ಮಂದಿ ಬೈಲಕತ್ರು.
ಹೌದು
ಅಲ್ಲಿ ಅವ್ವ ಸಿಟ್ಟಿಗೆ ಬಂದಾಳ, ನೀವು ಒನಕಿ ತಗೊಂಡ್ ಬಾರಿ ಅವ್ವ, ಇವನ್ ತಲೆಯಾಗ ಹೀರಾನು ಲಾಸ್ಟಿಗೆ ಬಡಗಿ ತಗೊಂಡ್ ಬಾ.
ಹೌದು
ಆ ನಿನಗೊಂದು ಮಾತ, ಇವತ್ತ ಶಿವಸ್ಥಾನ ಸೇವಾಯಿ ಮುಂದಿಟ್ಟುಕೊಂಡು ಭಂಡಾರ್ ಚೀಲ ಇಟ್ಕೊಂಡಿದೆವು.
ಹೌದು ಹೌದು
ಭಂಡಾರ್ ಚೀಲಿನ ಮೇಲೆ ಕೈ ಇಡು.
ನಿನಗೆ ಒಂದೇ ಒಂದು ಮಾತು ಕೇಳ್ತೀನಿ.
ಏನ್ರಿ?
ಖರೇ ನಂದಿನಿ ಪಾಕಿಟ ಹಾಲು ಕುಡ್ದೆ ಜೋಪಾನಾಗಿನಿ, ನನ್ನ ಮಂದಿ ನನ್ನ ತಾಯಿ ಎದಿ ಹಾಲು ಕುಡ್ದು ಜೋಪಾನಾಗಿಲ್ಲ, ನಾನು ಹೆಂಡತಿ ಮಲಿ ಹಾಲು ಕುಡ್ದು ಜೋಪಾನಾಗಿನಿ ಅಂತ ಭಂಡಾರ ಮುಟ್ಟು.
ಇದೆ ಹಂಗ ಗುಳೆ
ಅಲ್ಲ ಅದನ್ನು ಹಂಗೆ
ಮೊಕ್ಕು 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 ಕುಡ್ದಿವ ನಿದ್ದಿಗಣ್ಣ, ಮೊಕ್ಕು ಮೊಕ್ಕು
ಅಲ್ಲಿ ಬಾತ್ ನೋಡವ್ವ, ಇಟ್ಟೆ ಇವನು ಮಂಗಳಾರತಿ ಮಾಡಿ ಅದ್ರಾಗ ಇಟ್ಟು ಮಾಡಿ ತುಸು ತುಸು ಕುಡ್ದಾನಂತ ಮಕ್ಕಳೇನು ಕುಡ್ದಿಲ್ಲ.
ಮೊಕ್ಕು ಮೊಕ್ಕು ನಿದ್ದಿಗಣ್ಣ ಕುಡ್ದಿವಿ ಬಯವ್ರ. ಆದ್ರೂ ನಿಮ್ಮ ತಾಯಿ ಗುಣ ಏಸಿತ್ತಿನ ನೋಡ್ರಿ.
ಹೆಂಗ ಹೇಶೋ?
ಏನ್ ಮಾಡ್ತಾರ ನಮ್ಮ ಮಕ್ಳಂದ್ರ ಬಡ್ಡೆ ದರ ದರ ಇಳಿತಿರ್ತಾರೆ ಸರ. ಮಗಳ ಮಕ್ಳಂದ್ರ ಸಿದ್ದವಕ್ಕನ ಮಕ್ಳಂದ್ರ ಹೆಗಲ ಮ್ಯಾಗ ಕುನ್ಸ್ಕೊಂಡಿರ್ತಾರ. ಇದ್ರಿ ಬಂದಾಗ ಕೇಳ್ತಾರ, ಐ ಕಲಾವಕ ಮತ್ತ ಮ್ಯಾಗಿಂದ ಯಾರ್ದ ಕಲಾವಕ ಅಂತ ಕೇಳ್ತಾವ.
ಏಯ್ ನೋಡ್ ಹಂಗ ಹೇಳ್ಬೇಡ.
ಹೌದ್ರಿ.
ಹೆಣ್ಮಕ್ಳು ಮಕ್ಳು ಯಾಕೆ ಬಂದಿರ್ತಾರ? ಸುಮ್ ಸುಮ್ಮನೆ ಬಂದಿರ್ತಾರೇನವ್ರು?
ಇಲ್ರಿ, ಹೆಣ್ಮಕ್ಳು ಮಕ್ಳು ಎದಕ್ ಬಂದಿರ್ತಾರ ಗೊತ್ತೇನ್ರಿ? ಜಾತ್ರಿ.
ಹಾ, ದುರ್ಗಾವಾಯಿ ಜಾತ್ರೆಗೆ ಹೆಣ್ಣು ಮಕ್ಳಿಗೆ ಕರ್ಸಿರ್ತಾರ. ನಾನು ಬಂದೀನಿ, ನೀನು ಬಂದಿದಿ.
ಹೌದು, ಅವಾಗ ಇದ್ರಿ ಬಂದವ್ರು ಕೇಳ್ತಾರ ಮ್ಯಾಗಿಂದ ಯಾವ್ದ ಮಲ್ಲಕ್ಕ ಅಂತ ಕೇಳ್ತಾರ.
ಏನಂತೇಳಿ
ಅದು ನಮ್ಮ ಸಿದ್ದಮ್ಮಕ್ಕನ ಮಗಳ್ರಿ ಅಂತಾರ. ಮತ್ತ ಈ ತೆಳಗಿಂದ ಯಾವ್ದ ಅದು ಬೈ ಅಂತ ಕೇಳ್ತಾರ. ಅವ್ರು ತೆಳಗಿಂದ ಏನತ್ತಾರ ಗೊತ್ತಾನೋ? ಯಾಕೆ ಕರ್ಣಿನ ಆಟೆ ಬೇರೆ ಅಂದತ್ತಾರ. ಹಿಂಗ ಯಾಕೆ ಮಾಡ್ತೀರಿ ನೀವು ಹೆಣ್ಮಕ್ಳು?
ಹೆಂಗತಿ? ಹೆಗಲ ಮ್ಯಾಲ ಕುಂದರ್ಸೋದು ಮಗಳು ಸಿದ್ಧ ಒಂದತ್ತಾರ.
ಹೌದು
ಈ ತಳಗಿಂದ ಯಾರ್ದತ್ ಕೇಳಣ, ಆ ಕರ್ಣನ ಹಂಟೆ ಬೀರಿ ಅಂದತ್ತಾರ.
ಹೌದು ಹೌದು.
ಯಾಕೆ ಹಿಂಗತ್ತಾರ?
ಯಾಕತ್ತೀರವ ನೀವು ಹೆಣ್ಮಕ್ಳು?
ನಾ ಮೊದಲಿಗೆ ನಾ ಒಂದು ಕ್ಯಾಲಿ ಹಾಡ್ದ ಗೊತ್ತದೇನು?
ಏನ್ ಹಾಡ್ರಿ ಕ್ಯಾಲಿ?
ಮಾಯಿಯ ಮೋಹಕ್ಕ ಮೆಚ್ಚಿ ಕುಂತೆಲ್ಲೋ ನೀ ಮುರ್ಕ, ಸುಖ ಎಂದು ತಿಳಿಲಿಲ್ಲ ನಿನ್ನ ಮನಕ.
ಹೌದು ಹೌದು
ಹೆಂಡ್ತಿ ಬಂದು ಮರದಿನ ಮುಪ್ಪಾನ ಮುದುಕಿ ತಾಯಿ ತಂದಿಗೆ ಒಯ್ದು ಹೊಲದೊಳಗಿಟ್ಟಿ, ಹೆಂಡ್ತಿನ ತಂದು ಎರಡು ಅಂತಸ್ತು ಬ್ರಿಡಿಂಗ್ ಒಳಗಿಟ್ಟಿ.
ಹೌದು ಹೌದು.
ಯಾಕಪ್ಪ ಹೆಂಡ್ತಿನೇ ಕರ್ಕೊಂಡು ಹೊಲದಾಗಿರ್ಬೇಕಿತ್ತು, ತಾಯಿ ತಂದಿನ ಒಯ್ದು ಮರಮನ್ಯಾಗ ಇಡ್ಬೇಕಾಗಿತ್ತು. ಅವಾಗ ಯಾಕೆ ನಿನಗೆ ಭೇದ ಭಾವ ಬತ್ತು?
ಏ ಇಲ್ಲ, ತಾಯಿನೇ ಹೆಚ್ಚಿಗೆ.
ತಾಯಿ ಹೆಚ್ಚಿಗಿಲ್ಲ.
ಹೌದು.
ಹಾಂ, ಅದಕ್ಕೆ ನೋಡಿ ಹೇಳತ್ತದ ಅಲ್ಲಿ ಅವ್ವ ಹ್ಞೂ ಅಂದ್ ಚಪ್ಪಾಳೆ ಹೊಡ್ಲತ್ತಾಳ ನೋಡು, ಆ ಕಡೆ ನೋಡಿ ನಮಸ್ಕಾರ ಮಾಡ, ತಾಯಿ ತಪ್ಪಾಗ್ಯದ ಅಂತೇಳಿ.
ಇಲ್ಲ ಇಲ್ಲ, ನಾಯನ ಅನ್ಬೇಕತ್ತೇಳಿ ಅಂದಿಲ್ಲ ಹೇಳವ.
ಹಾ, ಏನಾಗ್ಯದ?
ಗಾಡ್ಯಾಗ ಮಾಸ್ತರ್ ಕಲ್ಸ್ಯಾನ ಹಿಂಗ ಅನ್ನತ್ತಾನ, ಈಗ ಏನತ್ತಾನ ಮತ್ತ ಹ್ಯಾಂತಿಚ್ಗಿ
ಏ ಹಿಂಗತ್ತಾನಿಲ್ಲ, ಅವನಿಗೆ ಹೆಣ್ತಿ ರುಚಿ ಹೆಚ್ಚಾಗ್ಯದ, ಅದಕ್ಕೆ ಹಂಗತ್ತಾನ.
ಇಲ್ರಿ. ಇಲ್ಲ ಬಯರ, ಒಬ್ಬೊಬ್ರು ಇದ್ರೆ ಹೆಂಡತಿ ರುಚಿ ಅಟ್ಟನ್ ಭಾಳ ಇರೋದಿಲ್ರಿ. ಇಬ್ಬಿಬ್ರು ಇದ್ರ ಅದು ತೀರಾ ಆಡ್ಬಿಟ್ರಿ.
ಹಂಗಾಗ್ಯದಿಲ್ಲ. ಅದಕ್ಕೆ ಕೇಳಿಲಿ, ಆ ಯೋಗಿನಾದ ಅಮೋಘ ಸಿದ್ದೇಶ್ವರ ಹಾವಿಗೆ ಎಂತದ ಶಾಜ ಕೊಟ್ಟ.
ಇಲ್ರಿ ಎಂತದ್ರಿ?
ನಾಡಿಗೆ ದೊಡ್ಡದು ನಾಗರ ಪಂಚಮಿ. ನಾಡಿ ಮೇಲೆ ಇರುವಂತ ಹೆಣ್ಣು ಮಕ್ಕಳು ವರ್ಷಕ್ಕೊಂದು ದಿವಸ ಬಂದು ನಾಗೇಶಾಗ ಹಾಲು ಎರಿಯುವಂತ ಶಾಜ
ಹೌದು. ಹೇಗಿನ ಅಮೋಘ ಸಿದ್ಧ ಹೌದು.
ಕೊಟ್ಟ. ಅದಕ್ಕೆ ಕೇಳಿ ಹೆಂಗ ಹೆಸರಿಟ್ಟ?
ಹೋಲೆ ಹೋಲೆ.
ನಾಗರ ಪಂಚಮಿ ಹಬ್ಬ ಹುಟ್ಟಿಸಿ ಹೇಳನ ಅಮೋಗಿ ಹಾವಿಗೆ, ನಾಡ್ಯಾನ ನರರ ಬಂದ ತವರಿಗೆ, ಹಾಲೆರಿತಾರ ತಪ್ಪಾದ ಖುಷಿಯಾಗಿ.
ತಂದೆಯ ಸೇವಾ ದಾನನ ಮಯಮ ಪರಶನ ನಾಮಾಗ ದಾನ ಗೊರವನ ಸಲವಾಗಿ ಹಗಲಿರುಳು ದುಡಿದನ ಶಿರಬಾಗೆ.
ಹಾ, ಏ, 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 ನಾಗರ ಪಂಚಮಿ ಹಬ್ಬ ಹುಟ್ಟಿಸಿ ಹೇಳ ನಾಮೋಗಿ ಹಾಮಿಗೆ ನಾಡ್ಯಾನ ನರರ ಬಂದ ತವರಿಗೆ ಹಾಲೆರಿತಾರ ತಪ್ಪದೆ ಖುಷಿಯಾಗಿ.
ತಂದೆಯ ಸೇವಾ ತಪ್ಪಾದ ಮಾಡನ ಮಹಿಮ ಪುರುಷನ ನಮ್ಮಾಗೆ ಸುಟಾನ ಗೊರವನ ಸಲುವಾಗಿ ಹಗಲಿರಳು ದುಡಿದನು ಶಿರಬಾಗೆ.
ದೇಶದೊಳಗಯನ ಯಾಕೋ ಇಟ್ಟಾಕ ತ್ರಾಸ ಆಲತ್ತ?
ಬಾಯಾರ ರಾಗ ಮಾಡಿದ್ರೆ ಜಮಖಂಡಿ ಅಪ್ಪಲ್ಲ ಪಾರ್ಜತ್ ನೋಡ್ದಂಗ ಆಗಿರ್ಬೇಕು ಡ್ರೈವರ.
ಹೆಂಗ ಮಾಡಿದ್ದವ?
ನಮ್ದು ರಾಗ ಅಡಮುಟ್ಟ ಅಡಮುಟ್ಟ ರಾಗ ತಿರ್ಸಡಿತಾಳೆ ಯಾಕೋ ಗೌಡ?
ನಿಂದು ಅಡ್ಮುಟ್ಟ ರಾಗ ತಿರಸಟ್ಟಿ ತಾಳ.
ತಿರ್ಸಡಿ ತಾಳ. ಹೌದು.
ಅದ ಎಂತದದ?
ಅದು ಹೇಳೋದಿಲ್ಲ, ನಿಮ್ ಗಾಡ್ಯಾಗ ಹೇಳ್ತೇವೆ ಹೋಲಿ.
ಮತ್ತ ಹಾಡೋರಿಗೆ ನಿಂದ್ರಿಸಿ ಅಲ್ಲ.
ಹೋಲಿ ಕೊಳೋರಿಗೆ.
ದೇಶದೊಳಗಯನ ಏ ದೇಶದೊಳಗಯನ ಕಾಸ ಕೊಳರ್ಗಿ ಊರ ಜಾಹೀರಾಗ್ಯಾದು ಹಾಡ್ಕಿಗೆ ತಂದೆ ಅಮೋಘ ಸಿದ್ಧನೆದ್ರ ಮ್ಯಾಳಿಗೆ ಕನಕಾಲ ಶಿವನ ಬರ್ದ ಶಿಸ್ತಾಗಿ.
ತಂದೆಯ ಸೇವಾ ತಪ್ಪಾದ ಮಾಡನ ಮಹಿಮ ಪುರುಷನ ನಮ್ಮಾಗೆ ಸುಟಾನ ಗೊರವನ ಸಲುವಾಗಿ ಹಗಲಿರಳು ದುಡಿದನು ಶಿರಬಾಗೆ.
ಹಾ ಏ ದೇಶದೊಳಗಯನ
ಸರಿ ಗ ಮ ಪದ ನಿ ಸ ಸರಿ ಗ ಮ ಪದ ನಿ ಸ ಸರಿ ರಿ ರಿ ಸರಿ ಹೆಂಗ ಮಾಡುವ?
ದೇಶದೊಳಗಯನ ಏ ದೇಶದೊಳಗಯನ ಕಾಸ ಕೊಳರ್ಗಿ ಊರ ಜಾಹೀರಾಗ್ಯಾದ ನಾಡಿಗೆ ತಂದೆ ಅಮೋಘ ಸಿದ್ಧನೆದ್ರ ಮ್ಯಾಳಿಗೆ ಕನಕಾಲ ಶಿವಣ್ಣ ಬರ್ದ ಶಿಸ್ತಾಗಿ.
ಕಾಸ ಕೊಳರ್ಗಿ ಊರು ಜಾಯಿರಾಗ್ಯದ ಹಾಡ್ಗೆಗೆ ಮ್ಯಾಳಿಗೆ ತಂದೆಯ ಸೇವಾ ತಪ್ಪಾದ ಮಾಡನ ಮಹಿಮ ಪುರುಷನ ನಮ್ಮಾಗೆ ಸುಟಾನ ಗೊರವನ ಸಲುವಾಗಿ ಹಗಲಿರಳು ದುಡಿದನು ಶಿರಬಾಗೆ.
ಕಾಕಾಗ ಮನ್ಸಿಗೆ ಬಂದದು ಹಾಡ. ಕಾಕ ಹಾಡುದು ಖರೆ ಅದೇನು ಸುಳ್ಳಾದ್ರಿ?
ಅದರಂತೆ ಹಿರಿಯರಾಗಿರ್ತಕ್ಕಂಥವ್ರು ಲಕ್ಷ್ಮಣ ದುರ್ಗಪ್ಪ.